ಎಲ್ಲ ಅವ್ರವ್ರದೇ ನಡೀತಾ ಇದೆ, ಹೆಣ್ಮಕ್ಳದೇ ದರಬಾರ್ದು. ಪಾಪ ಅವನ ಕಷ್ಟ ನನಗೂ ಅರ್ಥ ಆಗುತ್ತೆ, ನಾನು ಅದೇ ಸ್ಥಿತಿಲಿ ಇದ್ದೀನಿ. 8 ಗಂಟೆ ಆಯಿತು, ಮ್ಯಾಚ್ ಶುರು ಮಾಡ್ತಾ ಇಲ್ಲ, ಇಲ್ಲೇನೋ ಬಂದು ಮಾಡ್ತಾ ಇದ್ದೀವಿ. ಟೈಮ್ ಬಾರ್ ಆಗ್ತಿದೆಯೋ ಅಥವಾ ಟೈಮ್ ಆಗ್ತಿದೆಯೋ ಗೊತ್ತಿಲ್ಲ ನನಗೆ, ಬಟ್ ಸ್ವಲ್ಪ ನಮಗೆ ಜೋರಾಗಿ ಸೌಂಡ್ ಕೇಳಿದ್ರೆ ಎಲ್ಲರೂ ಖುಷಿ ಪಡ್ತೀವಪ್ಪ. Thank you. ಭಾಳ ಖುಷಿ ಆಗ್ತಾ ಇದೆ ಇವತ್ತು ಎರಡೆರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಸೌಭಾಗ್ಯ ನಮಗೆ. paravasha ಚಿತ್ರದ title, I mean poster launch ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಬಹಳ ಡಿಫ್ರೆಂಟ್ ಆದ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಸೊ ಇದೇ ಥರ ಮುಕ್ತ ಮನಸ್ಸಿನಿಂದ ಸಿನಿಮಾನ ನೋಡ್ತೀರಿ, ಗೆಲ್ಲಿಸ್ತೀರಿ ಅನ್ನೋ ಅಭಿಪ್ರಾಯ ನನಗಿದೆ. ಆ್ಯಂಡ್ ಅಫ್ಕೋರ್ಸ್ Appu sir ಬಗ್ಗೆ ಏನು ಹೇಳೋದು, ಒಂದು ಅಪರೂಪದ ಆತ್ಮ ನಮ್ಮಗಳ ಮಧ್ಯೆ ಇತ್ತು. ಆ್ಯಂಡ್ ಒಬ್ಬ ಬಂಗಾರದ ಮನುಷ್ಯ ಆ ಹೆಸರಿನಲ್ಲಿ ಇವತ್ತು ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡ್ತಾ ಇದ್ದಾರೆ. 2 ವರ್ಷದ ಮೇಲೆ ಆಯಿತು ನಾವು ಅಪ್ಪುನ ದೈಹಿಕವಾಗಿ ಕಳ್ಕೊಂಡು. ಬಟ್ ಈ ಥರ ಕ್ರೀಡಾಕೂಟಗಳ ಹೆಸರಿನಲ್ಲಿರ್ಬೋದು ಅಥವಾ ದಾನ ಧರ್ಮಗಳ ಹೆಸರಿನಲ್ಲಿರ್ಬೋದು, ಅಪ್ಪು ಇನ್ನೂ ಜೀವಂತವಾಗಿರ್ತಾರೆ. ನಾವುಗಳು ಸಾಯೋ ತನಕ ಅಪ್ಪು ಜೀವಂತವಾಗಿರ್ತಾರೆ, ಚಿರಾಯುವಾಗಿರಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅಪ್ಪು ಸರ್ಗೆ ಜೈ. Thank you. Cricket ಆಡ್ತಾ ಇರೋರ್ಗೆ ಗುಡ್ ಲಕ್, ಗೆಲ್ಲೋರ್ಗೂ ಗುಡ್ ಲಕ್, ಸೋತವ್ರಿಗೆ ಏನು ಬೇಜಾರು ಮಾಡ್ಕೊಬೇಡಿ. Next time there is always next time. Thank you, thank you so much. ಒಳ್ಳೇದಾಗ್ಲಿ. ಎಲ್ಲ ಅವ್ರವ್ರದೇ ನಡೀತಾ ಇದೆ, ಹೆಣ್ಮಕ್ಳದೇ ದರಬಾರ್ದು. ಪಾಪ ಅವನ ಕಷ್ಟ ನನಗೂ ಅರ್ಥ ಆಗುತ್ತೆ, ನಾನು ಅದೇ ಸ್ಥಿತಿಲಿ ಇದ್ದೀನಿ. 8 ಗಂಟೆ ಆಯಿತು, ಮ್ಯಾಚ್ ಶುರು ಮಾಡ್ತಾ ಇಲ್ಲ, ಇಲ್ಲೇನೋ ಬಂದು ಮಾಡ್ತಾ ಇದ್ದೀವಿ. ಟೈಮ್ ಬಾರ್ ಆಗ್ತಿದೆಯೋ ಅಥವಾ ಟೈಮ್ ಆಗ್ತಿದೆಯೋ ಗೊತ್ತಿಲ್ಲ ನನಗೆ, ಬಟ್ ಸ್ವಲ್ಪ ನಮಗೆ ಜೋರಾಗಿ ಸೌಂಡ್ ಕೇಳಿದ್ರೆ ಎಲ್ಲರೂ ಖುಷಿ ಪಡ್ತೀವಪ್ಪ. Thank you. ಭಾಳ ಖುಷಿ ಆಗ್ತಾ ಇದೆ ಇವತ್ತು ಎರಡೆರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಸೌಭಾಗ್ಯ ನಮಗೆ. paravasha ಚಿತ್ರದ title, I mean poster launch ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಬಹಳ ಡಿಫ್ರೆಂಟ್ ಆದ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಸೊ ಇದೇ ಥರ ಮುಕ್ತ ಮನಸ್ಸಿನಿಂದ ಸಿನಿಮಾನ ನೋಡ್ತೀರಿ, ಗೆಲ್ಲಿಸ್ತೀರಿ ಅನ್ನೋ ಅಭಿಪ್ರಾಯ ನನಗಿದೆ. ಆ್ಯಂಡ್ ಅಫ್ಕೋರ್ಸ್ Appu sir ಬಗ್ಗೆ ಏನು ಹೇಳೋದು, ಒಂದು ಅಪರೂಪದ ಆತ್ಮ ನಮ್ಮಗಳ ಮಧ್ಯೆ ಇತ್ತು. ಆ್ಯಂಡ್ ಒಬ್ಬ ಬಂಗಾರದ ಮನುಷ್ಯ ಆ ಹೆಸರಿನಲ್ಲಿ ಇವತ್ತು ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡ್ತಾ ಇದ್ದಾರೆ. 2 ವರ್ಷದ ಮೇಲೆ ಆಯಿತು ನಾವು ಅಪ್ಪುನ ದೈಹಿಕವಾಗಿ ಕಳ್ಕೊಂಡು. ಬಟ್ ಈ ಥರ ಕ್ರೀಡಾಕೂಟಗಳ ಹೆಸರಿನಲ್ಲಿರ್ಬೋದು ಅಥವಾ ದಾನ ಧರ್ಮಗಳ ಹೆಸರಿನಲ್ಲಿರ್ಬೋದು, ಅಪ್ಪು ಇನ್ನೂ ಜೀವಂತವಾಗಿರ್ತಾರೆ. ನಾವುಗಳು ಸಾಯೋ ತನಕ ಅಪ್ಪು ಜೀವಂತವಾಗಿರ್ತಾರೆ, ಚಿರಾಯುವಾಗಿರಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅಪ್ಪು ಸರ್ಗೆ ಜೈ. Thank you. Cricket ಆಡ್ತಾ ಇರೋರ್ಗೆ ಗುಡ್ ಲಕ್, ಗೆಲ್ಲೋರ್ಗೂ ಗುಡ್ ಲಕ್, ಸೋತವ್ರಿಗೆ ಏನು ಬೇಜಾರು ಮಾಡ್ಕೊಬೇಡಿ. Next time there is always next time. Thank you, thank you so much. ಒಳ್ಳೇದಾಗ್ಲಿ.